ಹಲೋ ಸ್ನೇಹಿತರೆ, welcome back to GS kitchen vlog and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತು ನಾನು ನಮ್ಮಮ್ಮ ಮನೆಗೆ ಹೋಗಿದ್ದೆ. ಏನಕ್ಕೆ ಅಂತಂದರೆ ಆಂಜನೇಯ ಸ್ವಾಮಿಗೆ ಆರತಿ ಉತ್ಸವ ಇಟ್ಕೊಂಡಿದ್ರು. ಸೊ ಹಾಗಾಗಿ ನಾನು ಕೂಡ ಅದು ಹರಕೆ ಮಾಡ್ಕೊಂಡಿದ್ದೆ, ಆರತಿ ಮಾಡ್ತೀನಿ ಅಂತನ. ಹಾಗಾಗಿ ಊರಿಗೆ ಹೋಗಬೇಕಾಯ್ತು. ನಾನು ಇಲ್ಲಿಂದ ಹೋಗಬೇಕಾದ್ರೆ ನನಗೆ ಬೇಕಾಗಿರುವಂಥ ಅಕ್ಕಿ ಹಿಟ್ಟು, ಬೆಲ್ಲ ಎಲ್ಲದನ್ನು ಸಪ್ರೇಟ್ ತಗೊಂಡೋಗಿದ್ದೆ. ನಾನು ಇಲ್ಲಿಂದ ಹೋಗೋ ಅಷ್ಟೊತ್ತಿಗೆ ಅಮ್ಮ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಹೋಗೋದನ್ನೇ ಕಾಯ್ತಾಯಿದ್ರು ಆರತಿ ಎಲ್ಲ ಮಾಡೋದಕ್ಕೆ ಅಂತ. ಈಗ ಅದನ್ನೇ ಪ್ರಿಪೇರ್ ಮಾಡ್ತಾಯಿದ್ದಾರೆ ನೋಡಿ. ಇಲ್ಲಿ ಮೊದಲನೇದಾಗಿ ಇವಾಗ ನಾನೇನು ಇಷ್ಟೊತ್ತೆಲ್ಲ ತೋರಿಸಿದ್ನೆ ಅಲ್ವ, ಅದೆಲ್ಲ ರೆಡಿ ಮಾಡ್ಕೊಂಡ್ವಿ ಫಸ್ಟು. ಮತ್ತು ಅಕ್ಕಿ ಹಿಟ್ಟನ್ನು ತೊಗೊಂಡು ಈ ಬೆಲ್ಲ ಕಾಯಿಸಿದ್ದೆಲ್ಲ ಆಯಿತು ನೋಡಿ. ಈ ಥರ ಪಾಕ ಬರಬೇಕು ಅಂತ ಏನಿಲ್ಲ, ಬರೀ ಜಸ್ಟ್ ಬೆಲ್ಲ ಕರಗಿದ್ರೆ ಸಾಕು, ಫುಲ್ ಬೆಲ್ಲ ಕರಗಿದ್ರೆ ಸಾಕು. ಒಂದು ಅರ್ಧ ಅಥವಾ ಒಂದು ಕಾಲು ಭಾಗ ಕೊಬ್ಬರಿನ ತುರಿದು ಇಟ್ಕೊಂಡಿದ್ದಾರೆ. ಮತ್ತು ಆವಾಗಲೇ ಹೇಳ್ದಾಗೆ ಇದು ಬೆಲ್ಲದ ಪಾಕ ಅಂತಲೇ ಅಂದ್ಕೊಳ್ಳಿ, ಬೆಲ್ಲ ಕರಗಿಸಿರೋಂಥ ನೀರು. ಮತ್ತು ಕಡಲೆ ಬೀಜ ಎಲ್ಲ ಹುರಿದು ಆವಾಗಲೇ ಏನು ಸಿಪ್ಪೆ ಎಲ್ಲ ತೆಗೆದಿಟ್ಟಿತ್ತಲ್ಲ, ಅದನ್ನೇ ತರ್ತರಿಯಾಗಿ ನೋಡಿ ಈ ಥರ ಪೌಡ್ರ್ ಮಾಡಿ ತೊಗೊಂಡಿದ್ದಾರೆ. ಈಗ ಇದೆಲ್ಲದನ್ನು ನೋಡಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಕಡಲೆ ಬೀಜದ ಪೌಡ್ರು ಮತ್ತು ಕೊಬ್ಬರಿ ತುರಿದಿರೋದು ಎಲ್ಲದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆಯೇ ಈ ಕಡಲೆ ಬೀಜ ಪೌಡ್ರ್ ಒಳಗೇ ನಮ್ಮಮ್ಮ ಏಲಕ್ಕಿ ಕೂಡ ಅದಕ್ಕೆ ಮಿಕ್ಸ್ ಮಾಡಿ ಮಿಕ್ಸಿಗೆ ಹಾಕ್ಕೊಂಡಿದ್ರಂತೆ. ಸೊ ಹಾಗಾಗಿ ಆ ಥರ ಏನಾದರೂ ಹಾಕ್ಕೊಂಡಿಲ್ಲ ಅಂದರೆ ಏಲಕ್ಕಿ ಪುಡಿನ ಸಪ್ರೇಟಾಗಿ ಹಾಕ್ಕೋಬೇಕಾಗತ್ತೆ. ಈಗ ಆ ಬೆಲ್ಲದ ನೀರನ್ನು ಈ ಥರ ಶೋಧಿಸ್ಕೊಂಡು ಹಾಕ್ಕೋಬೇಕು. ಬೆಲ್ಲ ಕರಗಿದಾಗ ಅದರಲ್ಲಿ ಕಲ್ಲು ಮಣ್ಣು ಎಲ್ಲ ಏನೇನೋ ಸ್ವಲ್ಪ ಇರುತ್ತಲ್ವ, ಸೊ ಹಾಗಾಗಿ ಆದಷ್ಟು ಸ್ವಲ್ಪ ಸೋಸ್ಕೊಂಡೇ ಹಾಕ್ಕೋಬೇಕು. ನೋಡಿ ಈ ಥರ ಚೆನ್ನಾಗಿ ಎಲ್ಲದನ್ನು ಮಿಕ್ಸ್ ಮಾಡಿ ಬೆಲ್ಲದ ನೀರನ್ನು ಹಾಕ್ಕೊಂಡು ಕೈಯಲ್ಲಿ ಈ ಥರ ಎರಡು ಕೈ ಹಾಕಿನೇ ಮಿದಿಬೇಕು. ಅದು ಒಂದೊಂದು ಕೈಯಲ್ಲಿ ಮಾಡ್ತೀವಿ ಅಂತಂದರೆ ಅಷ್ಟು ನೀಟಾಗಿ ಬರೋದಿಲ್ಲ. ಇದನ್ನು ಸಪ್ರೇಟ್ ಸಪ್ರೇಟ್ ಈಗ ಈ ಥರ ಒಂದು 4 ಉಂಡೆಗಳನ್ನ ಮಾಡ್ತಾರೆ. 4 ಯಾಕೆ ಮಾಡ್ತಾಯಿದ್ದಾರೆ ಅಂತಂದರೆ 2 ಆರತಿ ಹಚ್ಚು ನನಗೋಸ್ಕರ ಮಾಡ್ತಿರೋದು, ಇನ್ನೆರಡು ಅಮ್ಮ ನನ್ನ ಮನೆಯಿಂದ ಹೋಗೋದಕ್ಕೆ. ಸೊ ಹಾಗಾಗಿ ಇಲ್ಲಿ 4 ಆರತಿನ ನಾವು ಅಂದರೆ 4 ಹಚ್ಚು ಆರತಿನ ಪ್ರಿಪೇರ್ ಮಾಡಬೇಕು. ಅದಾದಮೇಲೆ ಈ ಥರ ಉಂಡೆಗಳನ್ನ ಕಟ್ಟಿ ಇಡ್ತಾರೆ, ಸ್ವಲ್ಪ ಚಿಕ್ಕ ಚಿಕ್ಕದು. ಅದನ್ನು ಈ ಅರೆ ಬಡಿಯೋರು ಆಮೇಲೆ ಬೇರೆ ಯಾರಾದರೂ ಇರ್ತಾರಲ್ವ, ಸೊ ಹಂಗೆ ಅವರಿಗೆಲ್ಲ ಕೊಡಬೇಕಾಗುತ್ತೆ. ಹಾಗಾಗಿ ಅದನ್ನು ಸಪ್ರೇಟಾಗಿ ಮಾಡ್ತಾರೆ, ಮೂರು ಮೂರು ಇಡ್ತಾರೆ. ಅದು ಅಂದರೆ ಅದು ಶಾಸ್ತ್ರ, 3 ಇಡಬೇಕು ಅನ್ನೋದು. ಅದೆಲ್ಲ ಆದಮೇಲೆ ಈ ಥರ ಅಚ್ಚು ಒಯ್ಕೋಬೇಕು ಆರತಿ ರೆಡಿ ಮಾಡೋದಕ್ಕೆ ಅಂತ.
ನಾನು ಯಾವತ್ತೂ ಈ ಥರ ಆರತಿ ಅಂದರೆ ಸ್ವಂತ ಓನಾಗಿ ಒಬ್ಬಳೇ ಪ್ರಿಪೇರ್ ಮಾಡಿಲ್ಲ ಯಾವತ್ತೂ. ಯಾವಾಗಲೂ ಅಷ್ಟೇ, ಅಲ್ಲಿ ಊರಲ್ಲಿ ನಮ್ಮ ಯಜಮಾನ್ರ ಮನೇಲಾದರೆ ನಮ್ಮ ಅಕ್ಕವ್ರು ಮಾಡ್ತಿರ್ತಾರೆ, ಅಂದರೆ ನಮ್ಮ ಮನೆಯವರವರ ಅತ್ತಿಗೆ. ಸೊ ಹಂಗಾಗಿ ನನಗೆ ಈ ಚಾನ್ಸ್ ಸದ್ಯಕ್ಕೆ ಅಂತೂ ಇಲ್ಲಿವರೆಗೂ ಇನ್ನೂ ಯಾವತ್ತೂ ಸಿಕ್ಕಿಲ್ಲ. ಈಗ ನೋಡಿ, 4 ಹಚ್ಚ ಆರತಿನ ಪ್ರಿಪೇರ್ ಮಾಡಿಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲದನ್ನು ಇಟ್ಟು ರೆಡಿ ಮಾಡಿ ಈ ಥರ ಒಂದು ಬಟ್ಲಿಗೆ ಹಾಕಿ ಇಡ್ತಾಯಿದ್ದಾರೆ. ಮತ್ತು ಈಗೇನು ಮಧ್ಯದಲ್ಲಿ ಇಟ್ಟಲ್ವ ದೀಪ, ಅದು ಕೂಡ ಆರತಿ ತಂಬಿಟ್ಟಲ್ಲೇ ಮಾಡಿರ್ತಾರೆ. ತುಪ್ಪದ ದೀಪನ ಹಚ್ಚೋದಕ್ಕೆ ನೋಡಿ ಈ ಥರ ಬತ್ತಿ ಇಟ್ಟು ಅದರೊಳಗಡೆ ದೀಪನ ಹಚ್ಚಬೇಕಾಗತ್ತೆ. ಅದಾದಮೇಲೆ ಈ ಥರ ಹೂವು ಎಲ್ಲ ಹಾಕಿ ಅಲಂಕಾರ ಮಾಡಿ, ಅಂದರೆ ದೇವಸ್ಥಾನದ ಹತ್ರ ತೊಗೊಂಡು ಹೋದ್ಮೇಲೆ ನಾವು ಈ ಥರ ಅಲಂಕಾರ ಎಲ್ಲ ಮಾಡಿದ್ದು. ಹಾಗಾಗಿ ನನಗೆ ಅದನ್ನು ವೀಡಿಯೋ ಮಾಡ್ಕೊಳ್ಳೋದಕ್ಕೂ ಆಗಿಲ್ಲ. ನಾವೆಲ್ಲ ಹೋಗೋ ಹೊತ್ತಿಗೆ ತುಂಬ ಜನ ಆಗಲೇ ಬಂದುಬಿಟ್ಟು ಆರತಿ ಮಾಡೋರೆಲ್ಲ ಮಾಡ್ತಾಯಿದ್ರು. ಹೋದಾಗ ಇನ್ನೂ ಬಾಗಿಲೇ ತೆಗ್ದಿರಲಿಲ್ಲ. ಸೊ ಮಧ್ಯಾಹ್ನದಿಂದನೇ ಎಲ್ಲ ಶುರು ಮಾಡಿದ್ರಂತೆ. ಕೆಲವರು ಬಂದು ಬಂದು ಆರತಿ ಬೆಳ್ಕೊಂಡು ಹೋಗ್ತಾಯಿದ್ರಂತೆ. ಬಟ್ ನನಗೆ ಆ ಥರ ಮಾಡೋದಕ್ಕೆ ಯಾಕೋ ಮನಸ್ಸು ಒಪ್ಪಿಲ್ಲ. ಹಾಗಾಗಿ ಅರ್ಚಕರು ಬಂದು ಬಾಗಿಲನ್ನ ಓಪನ್ ಮಾಡಿ ದೇವ್ರಿಗೆಲ್ಲ ಅಲಂಕಾರ ಮುಗಿಸಿ ಮಂಗಳಾರತಿ ಆಗೋವರೆಗೂ ನಾವೇನು ಆರತಿ ಬೆಳಗೋದಕ್ಕೆ ಹೋಗಿಲ್ಲ, ಹಾಗೆ ಕಾಯ್ತಾ ಕೂತಿದ್ವಿ. ಸ್ನೇಹಿತರೆ, ನಾನು ತುಂಬ ನಂಬುವಂಥ ಪವರ್ಫುಲ್ ದೇವರು ಅಂದರೆ ಅದು ಆಂಜನೇಯ ಸ್ವಾಮಿ. ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಆರತಿ ಬೆಳಗಿ ಒಂದು ಸ್ವಲ್ಪ ಭಜನೆ ಎಲ್ಲ ಇತ್ತು, ಎಲ್ಲದನ್ನು ನೋಡಿಕೊಂಡು ಮನೆಗೆ ಬಂದು ಮಲ್ಕೊಂಡ್ವಿ. ಅದಾದಮೇಲೆ ಬೆಳಗ್ಗೆ ಎದ್ದಾಗ ನಮ್ಮಮ್ಮ ಬೆಳೆಸಿರೋಂಥ ತೋಟ ನೋಡಿಬಿಟ್ಟು ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನಾನು ಹಿಂದಿನ ಸರಿ ಹೋದಾಗ ಎಲ್ಲ ಚಿಕ್ಕ ಚಿಕ್ಕದಿತ್ತು, ಈ ಸರಿ ಹೋದಾಗ ಎಲ್ಲ ಚೆನ್ನಾಗಿ ಬೆಳ್ಕೊಂಡಿತ್ತು ಮತ್ತು ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಹಾಗಾಗಿ ವೀಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದು ಬಂದು ಹಲಸಿನ ಗಿಡ. ಮಾಮೂಲಿ ಮನೇಲಿ ಯಾವುದಾದ್ರೂ ಹಲಸಿನ ಹಣ್ಣು ತಂದಾಗ ತುಂಬ ಚೆನ್ನಾಗಿರುತ್ತೆ ನೋಡಿ, ದಪ್ಪ ದಪ್ಪ ತೊಳೆ ಇದ್ದು ಆ ಥರ ಕಾಯಿನ ಆ ಥರ ಬೀಜನ ಹಾಕಿ ಬೆಳೆಸಿದ್ದಾರೆ. ಮತ್ತು ಇದು ಬಂದು ಪುದೀನ, ಒಂದೇ ಕಡ್ಡಿ ಇರೋದು ಸ್ನೇಹಿತರೆ. ಅದು ಎಷ್ಟು ಅಗಲ ಅಳ್ಕೊಂಡಿತ್ತು ಅಂತಂದರೆ, ಇದ್ರ ಹಿಂದಿನ ಸರಿ ಹೋದಾಗ ನನಗೆ ಒಂದು ದೊಡ್ಡ ಕೈ ಹಿಡಿ ಆಗುವಷ್ಟು ಸೊಪ್ಪು ಸಿಕ್ಕಿತ್ತು ಅದು ಒಂದು ಗಿಡದಲ್ಲಿ, ನಾನು ಕಿತ್ಕೊಂಡ್ಬಂದಿದ್ದೆ. ಅದಾದಮೇಲೆ ತುಳಸಿ ಗಿಡ, ಆ ತುಳಸಿ ಪಾಟಲ್ಲೇ ಈ ಥರ ಒಂದು ಗಿಡ ಹಾಕ್ಕೊಂಡಿದ್ದಾರೆ. ಇದು ಬಂದು ದರ್ಬೆ ಹುಲ್ಲು ಅಂತ ಏನು ಹೇಳ್ತಾರಲ್ಲ, ಈ ಗ್ರಹಣ ಟೈಮಲ್ಲಿ ನಾವೇನು ಒಣಗಿರೋ ಅಂಥ ಹುಲ್ಕಡ್ಡಿಗಳನ್ನ ತೊಗೊಂಬಂದು ಅಕ್ಕಿ, ರಾಗಿ, ನೀರು ಇದರಲ್ಲೆಲ್ಲ ನಾವು ಹಾಕಿ ಇಡ್ತೀವಲ್ಲ, ಅದೇನೇ ಇದು.
ದರ್ಬೆ ಹುಲ್ಲು ಅಂತಾರೆ. ಹಸಿ ಇದ್ದಾಗ ನೋಡಿ ಈ ಥರ ಇರುತ್ತೆ ಅದು ಗಿಡ ನೋಡೋದಕ್ಕೆ. ಇದನ್ನೇ ಒಣಗಿಸಿ ಪ್ರಿಪೇರ್ ಮಾಡಿ ಕೆಲವು ಕಡೆ ಮಾರ್ತಾರೆ, ಕೆಲವು ಕಡೆ ದೇವಸ್ಥಾನದಲ್ಲಿ ಫ್ರೀಯಾಗಿ ಕೂಡ ಕೊಡ್ತಾರೆ ಗ್ರಹಣ ಇದ್ದಾಗ ತೊಗೊಂಡೋಗಿ ಅಂತ. ಮತ್ತು ವಾಸ್ತು ಪ್ರಕಾರನೂ ಕೂಡ ತುಂಬ ಒಳ್ಳೆಯದಂತೆ ಇದು ಗಿಡ ಮನೇಲಿದ್ದರೆ. ಸೊ ಹಾಗಾಗಿ ಅಮ್ಮ ಹಾಕಿದ್ದಾರೆ ತಂದು. ಇದು ಬಂದು ಬಟರ್ ಫ್ರೂಟ್ದು ಪ್ಲ್ಯಾಂಟು. ಈ ಬಟರ್ ಫ್ರೂಟ್ ಪ್ಲ್ಯಾಂಟು ನಾನೇ ಕೊಟ್ಟಿದ್ದೆ ಅಮ್ಮಗೆ ಬೀಜ, ಅದು ಹಾಕಿ ನೋಡು ಬರುತ್ತೇನೋ ಅಂತ. ಸೊ ಹಾಗಾಗಿ ಚೆನ್ನಾಗಿ ಬಂದಿದೆ ಅದನ್ನು ಕೂಡ. ಇದೆಲ್ಲ ಏನು ಅಮ್ಮ ಇಲ್ಲ ಹಾಕಲ್ಲ, ನಮ್ಮ ತೋಟಕ್ಕೆ ಕಳಿಸ್ತಾರೆ ಅಲ್ಲಿ ನಮ್ಮೂರಿಗೆ, ಅಂದರೆ ನಮ್ಮ ಹಸ್ಬೆಂಡ್ ಊರಿಗೆ. ಅಲ್ಲಿ ತೊಗೊಂಡೋಗಿ ನಮ್ಮ ತೋಟದಲ್ಲಿ ಇಡಬೇಕು ಅಂತ ಇವಾಗ ಅದನ್ನೆಲ್ಲ ಬೆಳೆಸ್ಕೊತಾ ಇರೋದು. ಹಾಗೆ ಮನೆ ಹಿಂದೆಗಡೆ ಬಂದು ನೋಡಿದಾಗ ನೋಡಿ ಇಲ್ಲಿ ಕೂಡ ತುಂಬಾ ಚೆನ್ನಾಗಿ ಎಲ್ಲದನ್ನು ಬೆಳೆಸ್ಕೊಂಡಿದ್ದಾರೆ. ಏನೇನು ಬೇಕು ಎಲ್ಲ ಪ್ರತಿಯೊಂದು ಇಲ್ಲೇ ಮಾಡ್ಕೊಂಡಿದ್ದಾರೆ. ಕಾಕಡ ಹೂ ಗಿಡ ಅದು. ಮತ್ತು ಇಲ್ಲಿ ನೋಡಿ ಬಾಳೆ ದಿಂಡು, ಅಲ್ಲ ಸಾರಿ ಬಾಳೆ ಗಿಡ. ಬಾಳೆ ಗಿಡ ಅಂತೂ ವೆರೈಟಿ ವೆರೈಟಿ ಒಂದು 3 ವೆರೈಟಿ ಗಿಡಗಳು ಹಾಕ್ಕೊಂಡಿದ್ದಾರೆ. ಇನ್ನೂ ಬೇರೆ ಕಡೆ ಕೂಡ ಆ ಕಡೆ ಕೂಡ ಇದೆ. ಅದಾದಮೇಲೆ ಬದನೆ ಗಿಡ, ಮತ್ತು ಇದು ಸೀತಾಫಲ ಗಿಡ ಕೂಡ ಹಾಕ್ಕೊಂಡಿದ್ದಾರೆ. ಆಮೇಲೆ ಸೀಬೆಕಾಯಿ ಮರ ಅದಾಗಲೇ ಮರನೇ ಆಗಿಬಿಟ್ಟಿದೆ. ಸೀತಾಫಲ ನನಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಮ್ಮನೇ ತೊಗೊಂಬಂದಿದ್ರು ಅಲ್ಲಿಂದ. ಅಂದರೆ 2 ಗಿಡ ಇದೆ, ಒಂದು ಗಿಡದಲ್ಲಿ ತುಂಬ ಚೆನ್ನಾಗಿ ಬಿಟ್ಟಿತ್ತಂತೆ ಅವಾಗ, ದಪ್ಪ ದಪ್ಪ ಕಾಯಿ ಸ್ನೇಹಿತರು, ಎಷ್ಟು ಚೆನ್ನಾಗಿತ್ತು ಅಂತೀರ. ಈಗ ಎರಡನೇ ಗಿಡ ಅಂದರೆ ಇದು ಸ್ವಲ್ಪ ಚಿಕ್ಕ ಗಿಡ, ಸೊ ಇವಾಗ ಇನ್ನು ಬಿಟ್ಟಿದೆ. ಅದಾದಮೇಲೆ ನೋಡಿ ಸೀಬೆಕಾಯಿ ಮರ ಕೂಡ 2 ಮರ ಹಾಕ್ಕೊಂಡಿದ್ದಾರೆ. ಅದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಯಿ ಬಿಡುತ್ತೆ. ಮತ್ತು ಇದು ನೋಡಿ ಎರಳಿಕಾಯಿ ಅಂತ ಏನು ಹೇಳ್ತಾರಲ್ಲ, ಸೊ ಆ ಗಿಡ. ಡೈಲಿ ಪೂಜೆಗೆ ಬೇಕಾಗಿರೋಂಥ ಸಣ್ಣ ಪುಟ್ಟ ಹೂವಿನ ಗಿಡಗಳೆಲ್ಲ ಹಾಕ್ಕೊಂಡಿದ್ದಾರೆ. ಚೆಂಡು ಹೂವು, ಚಿಂತಾಮಣಿ ಹೂವು, ಚೆಂಡು ಹೂವು, ಮತ್ತು ಕನಕಾಂಬ್ರ ಪ್ರತಿಯೊಂದು ನೋಡಿ. ಕನಕಾಂಬ್ರ ಗಿಡ ದೊಡ್ಡ ದೊಡ್ಡದಿತ್ತು, ಯಾಕೋ ಸ್ವಲ್ಪ ಎಲ್ಲ ಕಿತ್ತಾಕಿದ್ರು ಅಮ್ಮ. ಅಂದರೆ ಅದಕ್ಕೆ ವಯಸ್ಸಾಗಿದೆ ಜಾಸ್ತಿ, ಅಷ್ಟೇನು ಬಿಡ್ತಾಯಿಲ್ಲ ಅಂತ ಕಿತ್ತಾಕ್ಬಿಟ್ಟಿದ್ರು. ಎಲ್ಲ ಒಂದೊಂದು ಮಾತ್ರ ಇತ್ತು. ಮತ್ತು ಕರಿಬೇವು ನೋಡಿ, ಇದು ಬೇರೆ ಥರ ಬಾಳೆ ಗಿಡ. ನುಗ್ಗೆ ಸೊಪ್ಪು, ನುಗ್ಗೆ ಗಿಡನೂ ಅಷ್ಟೇ ಎಲ್ಲ ಎರಡೆರಡು ಹಾಕ್ಕೊಂಡಿದ್ದಾರೆ. ಚೆನ್ನಾಗಿ ಅಂದರೆ ಹಿಂದೆ ಹಿಂದೆಯೇ ಸಿಗಲಿ ಅನ್ನೋ ಕಾರಣಕ್ಕೆ ಎಲ್ಲ ಸ್ವಲ್ಪ 2-3 ಗಿಡಗಳನ್ನೇ ಹಾಕ್ಕೊಂಡಿದ್ದಾರೆ. ಅದಾದಮೇಲೆ ನೋಡಿ ಈ ಥರ ಕನಕಾಂಬ್ರದ ಗಿಡ ಸುಮಾರಿತ್ತು. ಇದು ಸೈಡಲ್ಲಿ ಮಾತ್ರ ಒಂದೋ ಎರಡೋ ಬಿಟ್ಬಿಟ್ಟು ಮಿಕ್ಕಿದೆಲ್ಲ ತೆಗೆದುಬಿಟ್ಟಿದ್ರು. ಇದು ಗೊತ್ತಲ್ಲ ಕಾಕುಮುಂಚೆ ಹಣ್ಣಿನ ಸೊಪ್ಪು. ಈ ಥರದ್ದು ಅಷ್ಟೇ ಒಂದು 4-5 ಗಿಡ ಇದೆ ಅಲ್ಲಿ. ಒಂದಿನದ ಬೇಳೆ ಸಾರಿಗೆ ಅವ್ರಿಗೆ ಸರಿ ಹೋಗುತ್ತೆ, ಅಪ್ಪ ಅಮ್ಮ ಇಬ್ಬರೇ ಇರೋದ್ರಿಂದ ಊರಲ್ಲಿ. ಬೇಳೆ ಸಾಂಬಾರು ಏನಾದರೂ ಮಾಡಬೇಕು ಅಂದರೆ ಹಾಕ್ಕೋಬೋದು. ಸೊ ಹಾಗಾಗಿ ಅದನ್ನು ಹಾಕ್ಕೊಂಡಿದ್ದಾರೆ. ಮತ್ತು ಇದು ಬಂದು ಶುಂಠಿ.
ಶುಂಠಿನೂ ಅಷ್ಟೇ, ಅವರೇನಾದರೂ ಈ ಚಿಕನ್ ಏನಾದರೂ ಮಾಡಬೇಕು, ಚಿಕನ್ ಮಟನ್ ಅಂತಂದರೆ ನಮ್ಮಮ್ಮ ಏನು ಮಾಡಿಬಿಡ್ತಾರೆ, ಹಿಂದೆಗಡೆ ಹೋಗ್ಬಿಟ್ಟು ತಟ್ಟಂತ ಒಂದು ಸ್ವಲ್ಪ ಕುಯ್ಕೊಂಬಿಟ್ಟು ಬಂದುಬಿಡ್ತಾರೆ. ತೋರಿಸ್ತೀನಿ ನೋಡಿ ಶುಂಠಿ ಯಾವ ಥರ ಇದೆ ಅಂತ. ಅದು ಫುಲ್ ಈ ಥರ ದಪ್ಪ ದಪ್ಪ ಗೆಡ್ಡೆ ಥರ ಉಯ್ಕೊಂಬಿಟ್ಟಿದೆ, ಅದ್ರ ಸುತ್ತನೂ ಇದೆ. ಸೊ ಎಷ್ಟು ಬೇಕೋ ಆವಾಗ ಹೋಗ್ಬಿಟ್ಟು ಒಂದು ಸ್ವಲ್ಪ ಕುಯ್ಕೊಂಡು ಬಂದು ಅಮ್ಮ ಹಾಕ್ತಿರ್ತಾರೆ. ನೋಡಿ ಈ ಥರ ಇರುತ್ತೆ. ಈಗ ಇದನ್ನು ಹಾಗೇ ಮುಚ್ಚಿಬಿಡ್ತೀನಿ ನಾನು. ಮುಚ್ಚಿ ನೆಕ್ಸ್ಟ್ ಇನ್ನು ಏನೇನಿದೆ ಅಂತ ನಾನು ತೋರಿಸ್ತೀನಿ. ಇದೆಲ್ಲ ನಾನು ವೀಡಿಯೋ ಮಾಡೋದ್ರೊಳಗೆ ಅಪ್ಪ ನನಗೆ ಅಂತ ಸ್ವಲ್ಪ ಎಲ್ಲ ನುಗ್ಗೆ ಸೊಪ್ಪೆಲ್ಲ ಕೀಳ್ತಾಯಿದ್ರು. ಅವ್ರು ಕೀಳ್ತಾ ಇರಲಿ, ನಾನು ವೀಡಿಯೋ ಮಾಡ್ತಾ ಇರೋಣ ಅಂತ ಮಾಡ್ತಾಯಿದ್ದೆ. ನೋಡಿ ಇದು ಬೆಂಡೆ ಗಿಡ, ಮತ್ತು ಇದು ತೊಗರಿಕಾಯಿ ಅಂತ ಹೇಳಿ ಹೇಳ್ತೀವಲ್ಲ, ಅದು ಕೂಡ ತುಂಬಾ ಹಾಕಿದರು. ನೋಡಿ ಎಲ್ಲದನ್ನು ಒಂದ್ಸರಿ ಹಾಗೆ ತೋರಿಸ್ತಾ ಇದ್ದೆ. ನಾನು ಹೇಳಿದಲ್ವ 2 ಸೀಬೆಕಾಯಿ ಮರ ಇದೆ ಅಂತ. ಇದರಲ್ಲಂತೂ ಸಖತ್ತು ಕಾಯಿಗಳೆಲ್ಲ ಬಿಟ್ಬಿಟ್ಟಿದೆ ಸೀಬೆಕಾಯಿ. ನೋಡಿ ಎಷ್ಟಿದೆ ಅಂತ. ಇನ್ನೂ ಅಲ್ಲಿ ಮೇಲೆ ಎಲ್ಲ ತುಂಬಾ ಇತ್ತು. ಅಂದರೆ ಫಸ್ಟ್ ಟೈಮ್ ಅಂತ ಇದು ಇಷ್ಟೊಂದು ಕಾಯಿ ಬಿಟ್ಟಿರೋದು ಇಷ್ಟು ವರ್ಷದಲ್ಲಿ. ಈ ಸರಿ ತುಂಬ ಚೆನ್ನಾಗಿ ಮಳೆ ಎಲ್ಲ ಬಂತಲ್ಲ, ಸೊ ಹಾಗಾಗಿ ಚೆನ್ನಾಗಿ ಬಂದಿದೆ. ಅದ್ರ ಕೆಳಗಡೆನೆ ನೋಡಿ ಇಲ್ಲಿ ಅರಿಶಿನ ಗಿಡ ಹಾಕ್ಕೊಂಡಿದ್ದಾರೆ. ಮತ್ತು ಇದು ಬಂದು ಕುಂಬಳಕಾಯಿ ಅಂತ ಏನು ಹೇಳ್ತೀವಲ್ಲ, ಸಿಹಿ ಕುಂಬಳಕಾಯಿ, ಅದು ಆಲ್ರೆಡಿ ಆಗಲೇ ಬೆಂಗಳೂರಿಗೆ ಒಂದು 3 ಕುಂಬಳಕಾಯಿ ಕೊಟ್ಟು ಕಳಿಸಿದ್ರು. ಮತ್ತು ಅವತ್ತು ನಾವು ದೇವಸ್ಥಾನಕ್ಕೆ ಹೋದಾಗ ಆರತಿ ಮಾಡಿಕೊಂಡು ಅಲ್ಲಿ ಕೂಡ ಒಂದೆರಡು ಎತ್ಕೊಂಡು ಹೋಗಿದ್ವಿ. ಯಾಕಂದರೆ ಅಲ್ಲಿ ಅನ್ನದಾನ ಎಲ್ಲ ಇರುತ್ತೆ, ಅಲ್ಲಿ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತಂದೇಳಿ ತೊಗೊಂಡೋಗಿದ್ವಿ. ದೂರದಿಂದ ನೋಡಿದಾಗ ನೋಡಿ ಈ ಥರ ಇದೆ. ಮನೆ ಹಿಂದೆಗಡೆ ಇದೆಲ್ಲ ತೋಟ ಥರ ಮಾಡಿರೋದು. ಅದು ಫುಲ್ ಏಕ ಜಾಗ ನಮ್ಮಪ್ಪ ಅವ್ರದ್ದೇ. ಹಂಗಾಗಿ ಅಲ್ಲಿ ಮಧ್ಯೆ ಓಡಾಡೋದಕ್ಕೆ ಸ್ವಲ್ಪ ಜಾಗ ಬಿಟ್ಬಿಟ್ಟು ನೆಕ್ಸ್ಟ್ ಮೇಲ್ಗಡೆ ಬಂದಾಗ ಮೇಲ್ಗಡೆ ನೋಡಿ ಈ ಥರ ತರಕಾರಿ ಗಿಡಗಳೆಲ್ಲ ಹಾಕ್ಕೊಂಡಿದ್ರು. ಗೋರಿಕಾಯಿ ಗೊತ್ತಲ್ಲ, ಅದು ಇವಾಗಿನ್ನೂ ಬಿಡೋದಕ್ಕೆ ಸ್ಟಾರ್ಟ್ ಆಗಿದೆ. ಎಷ್ಟು ಕಾಯಿ ಹೊಡೆದಿದೆ ನೋಡಿ ಅದು ಬುಡದಾಗಿಂದನೂ. ಮತ್ತು ಅದರೊಳಗಡೆನೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊಂಡಿದ್ದಾರೆ. ಅಮ್ಮಂಗಂದರೆ ಯಾವ್ದು ಬೇಕೋ ಅದು ಅವಾಗ ತಕ್ಷಣಕ್ಕೇ ಸಿಗುತ್ತೆ ಸ್ವಲ್ಪ. ಆ ಥರ ಎಲ್ಲದನ್ನು ಹಾಕೋತಾರೆ ಅವರು. ಎಷ್ಟು ಕೆಲಸ ಮಾಡ್ತಾರೆ ಹೊಲದಲ್ಲೆಲ್ಲ, ಬಂದು ಇದನ್ನು ಅಷ್ಟು ನೀಟಾಗಿ ನೋಡ್ಕೋತಾರೆ. ಸ್ವಲ್ಪ ಕೂಡ ಅವ್ರಿಗೆ ಬೇಜಾರೇ ಆಗೋದಿಲ್ಲ ಕೆಲಸ ಮಾಡೋದಕ್ಕೆ. ನೋಡಿ ಎಲ್ಲದನ್ನು ಹಾಕ್ಕೊಂಡಿದ್ದಾರೆ. ಬದನೆ ಗಿಡ, ಮೆಣಸಿನ್ಕಾಯಿ ಗಿಡ, ಆಮೇಲೆ ಗೋರಿಕಾಯಿ, ಹೀರೆಕಾಯಿ ಗಿಡ, ಕುಂಬಳಕಾಯಿ, ಮತ್ತು ಚಕ್ಕೋತದ ಸೊಪ್ಪು ಮಸಿತೀವಲ್ಲ ನಾವು, ಅದು, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಮತ್ತು ಈ ವರ್ಷ ಹೊಸ್ದಾಗಿ ಒಂದು ಏನು ಆ್ಯಡ್ ಆಗಿದೆ ಅಂದರೆ ಗೆಣಸು ಕೂಡ ಹಾಕ್ಕೊಂಡಿದ್ದಾರೆ. ಇಲ್ಲಿ ಸೈಡಲ್ಲಿ ಕಾಣಿಸ್ತಾ ಇದೆಯಲ್ವ, ಅದು ಗೆಣಸಿನ ಬಳ್ಳಿ ನೋಡಿ, ಇದು ಗೆಣಸು, ಅದನ್ನು ಕೂಡ ಹಾಕ್ಕೊಂಡಿದ್ದಾರೆ. ಹಾಗಲಕಾಯಿ, ಹೀರೆಕಾಯಿ, ಪ್ರತಿಯೊಂದು ತರಕಾರಿನೂ ಹಾಕ್ಕೊಂಡಿದ್ದಾರೆ. ಈ ಕ್ಯಾರೆಟು, ಬೀಟ್ರೋಟ್ ಆ ಥರದ್ದು ಬಿಟ್ಟು ಮಾಮೂಲಿಯಾಗಿ ನಾವು ಬೆಳ್ಕೊಳ್ಳೋ ಅಂಥ ತರಕಾರಿ ಏನೇನಿರುತ್ತೆ ಪ್ರತಿಯೊಂದೂ ಹಾಕ್ಕೊಂಡಿದ್ದಾರೆ. ಬಟ್ ಅಂದರೆ ಎಲ್ಲ ಇವಾಗಿನ್ನೂ ಸ್ಟಾರ್ಟ್ ಆಗ್ತಾಯಿದೆ ಕಾಯಿ ಬಿಡೋದಕ್ಕೆ. ನೋಡಿ ಮೆಣಸಿನ್ಕಾಯಿ, ಎಷ್ಟು ಮೆಣಸಿನ್ಕಾಯಿ ಹಿಡ್ದಿತ್ತು ಅಂತಂದರೆ, ಅದಂದರೆ ಇನ್ನೂ ಎಳೆದು ಅದೆಲ್ಲ ಚೆನ್ನಾಗಿ ಬಲಿಬೇಕು. ಸೊ ಹಾಗಾಗಿ ನಾನು ಏನು ಕಿತ್ಕೊಂಡು ಬಂದಿಲ್ಲ. ನೆಕ್ಸ್ಟ್ ಟೈಮ್ ಏನಾದರೂ ಹೋದರೆ ಆವಾಗ ಬೇಕಾದರೆ ಒಂದು ಹಾರ್ವೆಸ್ಟ್ ವೀಡಿಯೋ ಬೇಕಾದರೂ ಮಾಡ್ಬೋದು. ಎಲ್ಲ ಅಷ್ಟೊತ್ತಿಗೆ ಬಿಡೋದಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಮೆಣಸಿನ್ಕಾಯಿ ಇದು ನೋಡೋದಕ್ಕಷ್ಟೇ ಈ ಥರ ಉದ್ದುದ್ದವಾಗಿದೆ, ತುಂಬ ಅಂದರೆ ತುಂಬಾ ಖಾರ ಇದೆ ಆ ಥರ ಮೆಣಸಿನ್ಕಾಯಿ ಅದು. ನೋಡಿ ಬದನೆಕಾಯಿ ಎಲ್ಲ ಇವಾಗ ಅಷ್ಟೇ ಫ್ಲವರಿಂಗು ಮತ್ತು ಅದಕ್ಕೆ ಚಿಕ್ಕ ಚಿಕ್ಕ ಕಾಯಿ ಎಲ್ಲ ಸ್ಟಾರ್ಟ್ ಆಗಿತ್ತು. ಇದೆಲ್ಲ ನೋಡಿ ಸಖತ್ತು ಖುಷಿ ಆಯಿತು ನನಗಂತೂ. ನಾವಿಲ್ಲಿ ಹೋಗ್ತೀವಿ, ನಮಗೇನು ಬೇಕಾದ ದುಡ್ಡು ಕೊಡ್ತೀವಿ, ಕೊಂಡ್ಕೊಂಡು ಬರ್ತೀವಿ. ಆದರೆ ನಮಗೆ ಬೇಕಾಗಿರೋಂಥ ತರಕಾರಿಗಳನ್ನ ನಾವೇ ಬೆಳೆದು, ಯಾವುದೇ ರೀತಿ ಕೆಮಿಕಲ್ ಇಲ್ಲದೆ ಇರೋವಂಥ ತರಕಾರಿನ ನಾವೇ ಬೆಳೆದು ತಿನ್ನೋದ್ರಲ್ಲಿ ಇರೋವಂಥ ಖುಷಿನೇ ಬೇರೆ ಅಲ್ವಾ. ಎಷ್ಟು ದುಡ್ಡು ಕೊಟ್ಟರು ಅದನ್ನಂತೂ ನಮಗೆ ಕೊಂಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಆ ಖುಷಿನ, ಅಷ್ಟು ಖುಷಿ ಆಗುತ್ತೆ. ಹೀಗೇ ಇಲ್ಲಿ ಒಂದು ಹೀರೆಕಾಯಿ ಗಿಡ ಇತ್ತು ಸ್ನೇಹಿತರೆ. ಎಷ್ಟು ನೋಡಿ ಈ ಥರ ಚಿಕ್ಕ ಚಿಕ್ಕ ಪೀಸ್ಗಳು ಬಿಟ್ಟಿದೆ ಅಂತ ಅಂದರೆ, ಅಯ್ಯೋ ಲೆಕ್ಕ ಹಾಕಿದ್ರಂತೂ ನನಗೆ ಒಂದು 20-30 ಇದೆ. ಅಂದರೆ ಇಲ್ಲಿ ಕಾಣಿಸ್ತಾ ಇರೋದು ಇಷ್ಟು, ಆ ಬೇಲಿ ಒಳಗಡೆ ಎಲ್ಲ ಈ ಥರ ಚಿಕ್ಕ ಚಿಕ್ಕ ಕಾಯಿಗಳು ಸ್ಟಾರ್ಟ್ ಆಗಿಬಿಟ್ಟಿದೆ. ಅದೆಲ್ಲ ಬಿಟ್ಟರೆ ಅಂತೂ ನಮ್ಮಮ್ಮಂಗಂತೂ ಹಬ್ಬನೇ, ಡೈಲಿ ಹೀರೆಕಾಯಿದೇ ಸಾಂಬಾರು ಅಷ್ಟು ಬಿಡುತ್ತೆ. ಬಟ್ ಅವರೊಬ್ಬರೇ ಅಂತ ತಿನ್ನಲ್ಲ, ಒಂದೇ ಸರಿ ಈ ಥರ ಎಲ್ಲ ಫುಲ್ ತರಕಾರಿ ಏನಾದರೂ ಜಾಸ್ತಿ ಸಿಕ್ಕಿದ್ರೆ ಯಾರಾದರೂ ಬೆಂಗಳೂರಿಗೆ ಬರೋರಿದ್ದರೆ ಕೊಟ್ಟು ಕಳಿಸ್ಬಿಡ್ತಾರೆ, ನಮ್ಮ ಮಕ್ಳಿಗೆ ಕೊಡಿರಿ ಅಂತಂದು ಹೇಳ್ಬಿಟ್ಟು, ಅಥವಾ ಅವರೇನಾದರೂ ತೊಗೊಂಡು ಬಂದು ಕೊಡ್ತಾರೆ. ಈಗೇನು ಕುಂಬಳಕಾಯಿ ಗಿಡ ತೋರಿಸ್ತಾ ಇದ್ದೀನಿ ಅಲ್ವಾ, ಇದರಿಂದನೇ ಅಮ್ಮ ನಮಗೆಲ್ಲ ಕಳಿಸಿದ್ದು ಬೆಂಗಳೂರಿಗೆ. ಮತ್ತು ಎಷ್ಟು ಅಂದರೆ ಒಂದು ಕುಂಬಳಕಾಯಿ ಒಂದು 6 kg, 5.5 kg, 7 kg ಅಷ್ಟು ವೆಯ್ಟ್ ಇರ್ತಾಯಿತ್ತು. ಅಷ್ಟಿಷ್ಟು ದಪ್ಪ ಕುಂಬಳಕಾಯಿ ಬಿಡುತ್ತೆ ಈ ಗಿಡದಲ್ಲಿ. ನೋಡಿ ಫುಲ್ಲು ಮೇಲೆಲ್ಲ ಮರಕ್ಕೆಲ್ಲ ಫುಲ್ ಹಬ್ಕೊಂಬಿಟ್ಟಿದೆ ಚೆನ್ನಾಗಿ. ಆ ಬೇಲಿ ಅಂತ ಏನಿರುತ್ತಲ್ವ ಎಲ್ಲದಕ್ಕೂ ಹರಡ್ಕೊಂಬಿಟ್ಟಿದೆ ಮೇಲ್ಮೇಲೆವರೆಗೂ. ನಮ್ಮ ಅಪ್ಪಂಗೆ ಅದೇ ಕೇಳ್ತಾ ಇದ್ದೆ ನಾನು, ಹೆಂಗಪ್ಪ ಇದ್ರೊಳಗಡೆಯಿಂದ ಹೋಗ್ಬಿಟ್ಟು ಕಿತ್ಕೊಂಬರ್ತೀಯ ನೀನು, ಅದರೊಳಗಡೆ ಹೋಗೋದಕ್ಕೆ ಭಯ ಆಗಲ್ವಾ ಅಂತ ಕೇಳ್ತಾ ಇದ್ದೆ. ನಾನು ಇದನ್ನೆಲ್ಲ ವೀಡಿಯೋ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ಅಪ್ಪ ಸ್ವಲ್ಪ ನುಗ್ಗೆ ಸೊಪ್ಪು ಮತ್ತು ಶುಂಠಿನ ಎಬ್ಕೊಂಬಂದು ಇಟ್ಟಿದ್ರು ಇಲ್ಲಿ.
ನೋಡಿ, ಇಷ್ಟು ಶುಂಠಿನ ತೊಗೊಂಬಂದಿದ್ದಾರೆ ಅಲ್ಲಿಂದ. ನಾನು ಶುಂಠಿ ಗಿಡ ತೋರಿಸ್ದೆ ಅಲ್ವಾ, ಅದರಿಂದ ತಂದಿರೋದು. ನಾನು ಕೂಡ ನುಗ್ಗೆ ಸೊಪ್ಪನ್ನು ತಂದು ಅದನ್ನೆಲ್ಲ ಬಿಡಿಸಿ ಬಸ್ಸಾರು ಮಾಡಿ ಮುದ್ದೆ ಮಾಡಿದ್ದೆ. ನಮ್ಮ ಮನೆಯವ್ರಿಗೆಲ್ಲರಿಗೂ ಅಷ್ಟೇ ನುಗ್ಗೆ ಸೊಪ್ಪು ಬಸ್ಸಾರು ಮುದ್ದೆ ಅಂದರೆ ತುಂಬ ಇಷ್ಟಪಟ್ಟು ತಿಂತೀವಿ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ. Thanks for watching.